ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ, ಕಂಪೌಂಡ್ ಗಾಡಿ ಕಟ್ಟಿರಿ. ಮತ್ತು ಹೆಂಗೆ ಜರ್ಮನ್ ಎರಡು ಆಗಿದ್ವಲ್ಲ, ಅವು ಹೆಂಗೆ ಕಂಪೌಂಡ್ ಹೊಡೆದು ಒಂದು ಆದವಲ್ಲ, ಹಂಗೆ ನೀವಿಬ್ರು ಕಂಪೌಂಡ್ ಹೊಡೆದು ಒಂದು ಆಗ್ರತ್ ಹೇಳ್ತೀನಿ ಆಟೆ.
ಸರ್, ಮೊನ್ನೆ ಮೀಟಿಂಗ್ ಹೋದ್ರಿ ಸರ್?
ನಾ ಏನು ಹೋಗಿಲ್ರಪ್ಪ. ಅಲ್ಲೆಲ್ಲ ಆರುನೂರು ಶಾಸಕರು ಬೆಂಬಲಿದ್ದಾಗ ನಮ್ದೇನು ಕೆಲಸ ಐತಿ?
ನಿರೀಕ್ಷಿತ ಮಟ್ಟದಲ್ಲೂ ಬರಲಿಲ್ಲ ಅಂತ ಸರ್.
ಅಂದ್ರೆ ಮೂರು ರಾಜ್ಯದ
ಸರ್ ಕ್ಯಾಮ್ರಾ
ಏ ಆರುನೂರು ಸಾ ಅವ್ರು ಯಾವನೋ ಒಬ್ಬ ಹೇಳಲ್ಲ, ಅರವತ್ತು ಶಾಸಕರ ಬೆಂಬಲ ಐತತ್ತ ಹೋಗೋದು ಹೋಯ್ತು, ಮತ್ತೆ ಅದು ಕಿಸಿಲಕ್ಕಲ್ಲಿ ಹೋಗೋದು.
ನಿರೀಕ್ಷಿತ ಮಟ್ಟದಲ್ಲಿ
ಅಲ್ಲಿ ಏನಾದ್ರು ಕೆಲಸ ಕೆಲಸ
ಹಾಂ, ನಮ್ದೇನು ಕೆಲಸ ಐತಿ? ನಾ ಅರವತ್ತು ಅನ್ನೋದಿಲ್ಲ, ಆರುನೂರು ಶಾಸಕರವ್ರ ಬೆಂಬಲ ಐತಿ, ಹದಿನೈದು ನೂರು ಎಂ ಪಿ ಬೆಂಬಲ ಐತಿ, ಒಂದು ದೋನ್ ಹಜಾರ ಎಮ್ ಎಲ್ ಸಿ ಬೆಂಬಲ ಐತಿ, ಇಡೀ ರಾಜ್ಯದ ಕಾರ್ಯಕರ್ತರ ಬೆಂಬಲ ಐತಿ. ಯತ್ನಾಳಿಂದ ಜಾರಕಿಹೊಳಿಯಿಂದ ಯಾವ ಮಗ ಅದಾನ, ಅದಕ್ಕೆ ಹೋಗಿಲ್ಲ.
ಅಲ್ಲ, ನಿರೀಕ್ಷಿತ ಮಟ್ಟದಲ್ಲಿ ಬರಲಿಲ್ಲ ಅಂತ ಸರ್.
ನಿರೀಕ್ಷಿತ ಇಲ್ಲೇ ಇಲ್ರಿ. ನಿರೀಕ್ಷಿತ ಹೆಂಗಿರ್ತೈತಿ? ಕಾರ್ಯಕರ್ತರು ಹುರುಪಾಗಂತ ಅಧ್ಯಕ್ಷ ಆಗ್ಬೇಕು. ರಾತ್ರಿ ಬೆಳತನ ಸೊ ಡಿ ಕೆ ಶಿವಕುಮಾರ್ ಮನ್ಯಾಗ ಇದ್ರೆ ಹೆಂಗೆ ಬಿ ಜೆ ಪಿ ಉದ್ಧಾರ ಆಗ್ತೈತೆ ರೀ? ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ, ಮುಂಜಾನೆ ನಾಲ್ಕಕ್ಕೆ ಸಿದ್ದರಾಮಯ್ಯ ಮನ್ಯಾಗ, ಹನ್ನೊಂದಕ್ಕೆ ಬಲೋ ಭಾರತ್ ಮಾತಕ್ಕೆ ಜಯ ಅಂತ ನಡೀದಿಲ್ಲ. ಹ್ಞೂ,
ಈಗ ಸ್ಪರ್ಧೆ ಮಾಡ್ತೀರಿ,
ನಾವು ನಿರ್ಣಯ ಮಾಡಿಬಿಟ್ಟೆವು, ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ,
yatnal ಅವರೇ ಸ್ಪರ್ಧೆ ಮಾಡ್ತಾರಂತ.
ಅಭ್ಯರ್ಥಿ ಯಾರು
ಠೇವಣಿ ಉಚಿತ.
ಅಭ್ಯರ್ಥಿ ಯಾರು ಅಂತ ಅಭ್ಯರ್ಥಿ ಯಾರು ಸ್ಪರ್ಧೆ ಮಾಡ್ತಾರೆ?
ಅಲ್ಲ, ನೀವೇ ನಿಲ್ತೀರಿ ಅದು ನಿಮ್ಮ ನೀವೇ ನಿಲ್ತೀರಿ ಅದೇ
ಅಲ್ಲಿ ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು. ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ. ಪ್ರಜಾತಂತ್ರ ಬಿ ಜೆ ಪಿ ಒಳಗೆ ಐತದ ತೋರಿಸ್ಕೊಡ್ತೀವಿ. ಯಾಕಂದ್ರೆ ಅವ್ರ ಹಿಂದೆ ಆರುನೂರು ಎಮ್ ಎಲ್ ಇದ್ದಾಗ ನಾವು ನಿಂದ್ರೋರೆ.
ಕೋರ್ ಕಮಿಟಿಲಿ
ಹ್ಞೂ
ಜಿಲ್ಲಾ
yatnal ಅವ್ರ ಹೆಸರು ಅಂತಿಮ ಆದ್ರೆ, ಕೋರ್ ಕಮಿಟಿಲಿ yatnal
ಹ್ಞೂ ಯಾವ ಕೋರ್ ಕಮಿಟಿ ಒಳಗೆ?
ನಿಮ್
ನಿಮ್ಮ ಕೋರ್ ಕಮಿಟಿ.
ಒಂದು ವೇಳೆ ಕೋರ್ ಕಮಿಟಿಯಲ್ಲಿ yatnal ಹೆಸರು ಅಂತಿಮವಾದರೆ ಸ್ಪರ್ಧೆ ಖಚಿತ, ಗೆಲುವು ನಿಶ್ಚಿತ.
ಸರ್, ಈಗ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೂ ಕೂಡ ತೀವ್ರ ಪೈಪೋಟಿ ನಡೆದಿದೆ ವಿಜಯಪುರದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ. ಸೊ ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು, ಯಾಕಂದ್ರೆ ಮನೆಯೊಂದು ನಾಲ್ಕು ಬಾಗಿಲು ವಿಜಯಪುರದಲ್ಲಿ ಕೂಡ ಇದೆ.
ಇಲ್ಲ, ನಮ್ಮಲ್ಲಿ ಏನಿಲ್ಲ. ಅವು ಯಾವ ಅದಾವ ಫಾಲ್ತು ಅದಾವ ಸೋಮ. ಅವು ಯಾವ ಕಂಪ್ ಇದಕ್ಕೆ ನಮ್ಮ ಮುನ್ಸಿಪಾಲ್ಟಿಗೆ ಆರಿಸ್ಬಾರ್ದಿಲ್ಲ. ಜಿಲ್ಲಾಧ್ಯಕ್ಷ ಆಗ್ತೀವಿ ತಾವು, ರಾಜ್ಯಾಧ್ಯಕ್ಷ ಆಗ್ತೀವಿ ತಾವು. ಅವೇನು ಆಗೋಲ್ಲ ಹೋಗೋಲ್ಲ. ಈಗ ಯಾರು ಅದಾರ ಅವ್ರು ಸೂಕ್ತ ಅದಾರ, ಅವ್ರು ಅವರು ಅವರೇ ಆಗ್ತಾರೆ.
ಸರ್, ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಕ್ಲೀನ್
ಸಿಕ್ಕ ಸಿಕ್ಕೈತಿ. ಇ ಡಿದವ್ರು ಮುನ್ನೂರು ಕೋಟಿ ರೂಪಾಯಿ ಜಪ್ತಿ ಮಾಡ್ಯಾರ. ಮತ್ತು ಎಲ್ಲಿ ಎಲ್ಲಿ ಕ್ಲೀನ ನೋಡ್ರಿ, ಲೋಕಾಯುಕ್ತ ಯಾರ್ಕಾಗೈತಿ, ಅಲ್ಲಿ ಎಸ್ ಪಿ ಯಾರು ಇರ್ತಾರೆ?
ರೆಗ್ಯುಲರ್ ಇದ್ದಾರೆ ಅಲ್ಲಿ.
ಇಲ್ಲಿ ಚೆನ್ನಾಗಿ ನಾನು ಎನ್ಕ್ವೈರಿ ಮಾಡು, ನಾನು ಮುಕ್ತ ಮಾಡು, ಬೆಂಗಳೂರು ಕಮಿಷನರ್ ಮಾಡ್ತೀನಿ ಅಂತ ಹೇಳಿರ್ತಾರೆ. Yes sir, no sir, white sir.